ಇದು ಇಕ್ಕಿದ ಬೇಳೆ, ಇಕ್ಕಿದ ಅವರೆಕಾಳು ಸಾರು ಮಾಡ್ತಾ ಇದ್ದೀನಿ. ನಾನು ಹೆಂಗೆ ಮಾಡ್ತೀನಿ ಅಂದರೆ, ಇದೇ ಪಾತ್ರೆಲೇ ಮಾಡಬೇಕು, ಅದಕ್ಕೆ ಇದರಲ್ಲೇ ಹುರ್ಕೊತಾ ಇದ್ದೀನಿ. ಅದನ್ನು ಹಸಿದು ಹಾಕಿದಷ್ಟು ಚೆನ್ನಾಗಿರಲ್ಲ, ಹುರ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲವೂ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಕಾಯಿ ಕಾಯಿ ಹಾಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಎಲ್ಲನೂ ಮಿಕ್ಸಿ ಮಾಡಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಖಾರ ಪುಡಿ ಎಲ್ಲ ಹಾಕಿ, ಇದನ್ನು ಹುರಿದಿದ್ದೆಲ್ಲ ಹಾಕಿ ಮಿಕ್ಸಿ ಮಾಡಿ ಬೇಯ್ತಿರೋ ಕಾಳಿಗೆ ಮಸಾಲೆ ಹಾಕಿದ್ರೆ ಸಾರು ರೆಡಿಯಾಗುತ್ತೆ. ಗಾಯ್ಸ್, ಹಿಕ್ಕಿದ ಅವರೇಕಾಳು ಸಾರು ರೆಡಿಯಾಗಿದೆ. ಎಲ್ಲ ಊಟಕ್ಕೆ ಬನ್ನಿ. ಇಲ್ಲಿ ಅನ್ನ ಆಗಿದೆ, ಇದು ಬಂದು ಕಷಾಯ. ಗಾಯ್ಸ್, ಇದೇನು ಗೊತ್ತಾ? ಹೆಸರುಬೇಳೆ ಪಾಯಸ. ಇವತ್ತು ಯಾಕೋ ಸ್ವೀಟ್ ತಿನ್ಬೇಕನ್ನಿಸ್ತಾ ನಾನು ಜಾಸ್ತಿ ಹೆಸರುಬೇಳೆ ಪಾಯಸನೇ ಮಾಡೋದು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಹೆಸರುಬೇಳೆ ಬೇಯಿಸ್ಕೊಂಡಿದ್ದೀನಿ, ಬೆಲ್ಲ, ಗಸಗಸೆ, ಕಾಯಿ ಹಾಕಿ ರುಬ್ಬಿದ್ದೀನಿ, ಒಂಚೂರು ತುಪ್ಪ ಹಾಕಿದ್ದೀನಿ. ಹಾಲು ಇರಲಿಲ್ಲ, ಅದಕ್ಕೆ ಹಾಲು ಹಾಕಿಲ್ಲ. ಹಾಲು ಹಾಕಿದ್ದು ಚೆನ್ನಾಗಿರುತ್ತೆ. ಏಲಕ್ಕಿ ಕಾಯಿ ಕುಟ್ಟು ಹಾಕಿದ್ದೀನಿ. ಬನ್ನಿ ಬನ್ನಿ ಬನ್ನಿ, ಯಾರಿಗಿಷ್ಟ ಹೆಸರುಬೇಳೆ ಪಾಯಸ? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಈ ವಿಡಿಯೋ ನಾನು ಯಾಕೆ ಮಾಡ್ತಿದ್ದೀನಿ ಅಂದರೆ, ಕೆಲವರು ಅಟ್ರ್ಯಾಕ್ಷನ್ಗೆ ಒಳಗಾಗ್ಬಿಟ್ಟಿರ್ತಾರೆ. ಕೆಲವರು ಅವರ ಬ್ಯೂಟಿ ನೋಡಿ ಬಿದ್ದೋಗ್ಬಿಟ್ಟಿರ್ತಾರೆ. ಅವ್ರಿಗೋಸ್ಕರ ಈ ವಿಡಿಯೋ. ಟಾಕ್ಸಿಕ್ ಪೀಪಲ್, ಕೆಟ್ಟ ವ್ಯಕ್ತಿಗಳು ಹೆಂಗಿರ್ತಾರೆ ಅಂತ. ಕೆಟ್ಟ ವ್ಯಕ್ತಿಗಳು ಹೆಂಗಿರ್ತಾರೆ ಅಂದರೆ, ಅವರು ಏನನ್ನೂ ಮಾತಾಡೋಲ್ಲ, ಎಲ್ಲ ಮನಸ್ಸಲ್ಲೇ ಮಂಡಿಗೆ ತಿನ್ಕೊಂಡು ಇರ್ತಾರೆ. ಅವ್ರು ಯಾವತ್ತೂ ನಿಮ್ಮ ಖುಷಿ ಸಂತೋಷನ ನೋಡಿ ಸಹಿಸೋಲ್ಲ. ನೀವು ಖುಷಿಯಾಗಿದ್ದರೆ ಅದನ್ನ ನೋಡಿ ಸಹಿಸಲ್ಲ. ನಿಮಗೆ ಯಾವುದೇ ರೀತಿಲಿ ಅವರು ಸಪೋರ್ಟಿವ್ ಆಗಿ ಇರಲ್ಲ. ನಿಮ್ಮ ಏಳಿಗೆನ ಅವರು ಬಯಸಲ್ಲ. ಯಾವಾಗಲೂ ಅವರು ನಿಮಗೆ ಯಾವ ಥರ ಇವರಿಗೆ ನೋವು ಕೊಡಬೇಕು, ಯಾವ ಥರ ಇವರಿಗೆ ಮಾಡಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾರೆ. ಇವರು ನಿಮ್ಮ ಚಿಂತೆಗೆ ಕಾರಣ ಆಗಿರ್ತಾರೆ. ಇವರು ನಿಮಗೆ ಆಲ್ವೇಸ್ ಪ್ರಾಬ್ಲಮ್ ಓರಿಯೆಂಟೆಡ್ ಪರ್ಸನ್ನೇ ಆಗಿರ್ತಾರೆ. ಇವರಿಂದ ನೀವು ಯಾವತ್ತೂ ಹ್ಯಾಪಿನೆಸ್ ಅನ್ನೋದು ಇವ್ರುಗಳ ಕಡೆಯಿಂದ ನಿಮಗೆ ಸಿಗೋದಿಲ್ಲ. ನಿಮಗೆ ಇವರು ಸೈಲೆಂಟ್ ಟ್ರೀಟ್ಮೆಂಟ್ನ ಕೊಡ್ತಾರೆ. ಡ್ರಾಮ್ಯಾಟಿಕ್ ಡ್ರಾಮ್ಯಾಟಿಕ್ನ ಅವರು ನಿಮ್ಮ ಮುಂದೆ ಅವಾಗವಾಗ ಒಂದೊಂದು ಹಿಂಟನ್ನು ಬಿಡ್ತಾ ಇರ್ತಾರೆ. ಅದೆಲ್ಲ ಡ್ರಾಮಾ. ಆ ಡ್ರಾಮಾ ನೋಡಿ ಕೆಲವರು ರಿಯಲ್ ಅಂದ್ಕೊಂಡು ಅವರ ನಿಜವಾದ ಫೀಲಿಂಗ್ಸ್ನ ಕೊಟ್ಟು ಅವ್ರಿಗೋಸ್ಕರ ಕೊರಗ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಅವರೆಲ್ಲ ಡ್ರಾಮ್ಯಾಟಿಕ್. ಅವ್ರು ಬೇರೆ ಭಾವನೆಗಳು ಭಾವನೆಗಳ ಜೊತೆ ಆಟ ಆಡಿಕೊಂಡು ಅವರನ್ನು ಮೇಲಕ್ಕೂ ಹೋಗ್ದಿರ ಕೆಳಕ್ಕೂ ಬರ್ದಿರ ಅವರನ್ನು ಒಂದು ಒಂದು ಸ್ಥಿತಿಗೆ ಹೋಗೋ ಥರ ಮಾಡಿಬಿಡ್ತಾರೆ. ಇವರೆಲ್ಲ ಟಾಕ್ಸಿಕ್ ಬ್ಯಾಡ್ ಪೀಪಲ್ ಅಂತಲೇ ಹೇಳ್ಬೋದು. ಇನ್ನು ಒಳ್ಳೆಯ ಜನಗಳು, ಗುಡ್ ಪೀಪಲ್, ಹೆಲ್ತಿ ಪೀಪಲ್ ಹೆಂಗಿರ್ತಾರೆ ಅಂದರೆ ಅವ್ರು ಯಾವಾಗಲೂ ನಿಮ್ಮ ಖುಷಿಗೆ ಕಾರಣ ಆಗಿರ್ತಾರೆ. ನಿಮ್ಮನ್ನು ಯಾವ ಥರನೂ ಖುಷಿ ಪಡಿಸ್ಬೇಕು ಅನ್ನೋದರಲ್ಲೇ ಅವರು ಯೋಚನೆ ಮಾಡ್ತಿರ್ತಾರೆ. ಅವರು ನಿಮಗೆ ಸೊಲ್ಯೂಷನ್ ಓರಿಯೆಂಟೆಡ್ ಪರ್ಸನ್ ಆಗಿರ್ತಾರೆ. ನಿಮ್ಮ ಏಳಿಗೆನ ಬಯಸ್ತಾರೆ. ನಿಮ್ಮ ಹತ್ರ ಎಲ್ಲ ಓಪನ್ ಅಪ್ ಓಪನ್ ಅಪ್ ಆಗ್ತಾರೆ. ನಿಮ್ಮ ಹತ್ರ ಎಲ್ಲವೂ ಕೂಡ ಮಾತಾಡ್ಕೊ ಮಾತಾಡ್ತಾರೆ. ಯಾವಾಗಲೂ ನೀವು ಖುಷಿಯಾಗಿರಲಿ ಅಂತಲೇ ಅವರು ಬಯಸ್ತಾರೆ. ಅವರಿಂದ ನಿಮಗೆ ಪೀಸ್ ಅನ್ನೋದು, ಹ್ಯಾಪಿನೆಸ್ ಅನ್ನೋದು ಸಿಗುತ್ತೆ. ಇವರು ನಿಮಗೆ ಒಳ್ಳೆಯ ವ್ಯಕ್ತಿಗಳು, ಒಳ್ಳೆ ಪೀಪಲ್ಗಳು. ಇವರು ನಿಮಗೆ ಗುಡ್ ಫೀಲನ್ನು ಕೊಡ್ತಾರೆ. ಒಳ್ಳೆಯ ವ್ಯಕ್ತಿಗಳು ಗುಡ್ ಫೀಲ್ನ ಕೊಡ್ತಾರೆ. ನಿಮ್ಮ ಮನಸ್ಸನ್ನು ನೋಯಿಸೋಕ್ಕೆ ಅವರು ಇಷ್ಟ ಪಡೋದಿಲ್ಲ. ಇವರು ನಿಮ್ಗೆ ಯಾವಾಗಲೂ ಸೊಲ್ಯೂಷನ್ ಓರಿಯೆಂಟೆಡ್ ಪರ್ಸನ್ ಆಗಿರ್ತಾರೆ. ಈಗ ಯೋಚನೆ ಮಾಡಿ, ನಿಮಗೆ ಪ್ರಾಬ್ಲಮ್ ಓರಿಯೆಂಟೆಡ್ ಪರ್ಸನ್ ಬೇಕಾ, ಸೊಲ್ಯೂಷನ್ ಓರಿಯೆಂಟೆಡ್ ಪರ್ಸನ್ ಬೇಕಾ ಅಂತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys. ಆಮೇಲೆ ಇವತ್ತು ಇನ್ನೊಂದು ಟಿಪ್ ಏನಂದರೆ, ಕಾಲು ಊತ. ಯಾರಿಗೆ ಕಾಲುಗಳು ಊತ ಬರುತ್ತೆ, ಬಾಡಿಲಿ ಎಲ್ಲ ಕಡೆ ಊತ ಬರುತ್ತೆ, ಅವರು ಬಾರ್ಲಿನ ಯೂಸ್ ಮಾಡಬೇಕು. ಬಾರ್ಲಿನ ಬೇಯಿಸ್ಕೊಂಡಾದರೂ ಕುಡಿಬೋದು, ಆ ನೀರು ಕುಡಿಬೋದು, ಇಲ್ವಾ ಅದನ್ನು ರೊಟ್ಟಿ ಹಿಟ್ಟಿಗೆ ಹಾಕ್ಕೊಂಡು ಮಿಲ್ ಮಾಡಿಸ್ಬೋದು ಅಥವಾ ಗೋಧಿಗೆ ಮಿಲ್ ಮಾಡಿಸ್ಬೋದು. ಈ ರೂಪದಲ್ಲಿ ಅದನ್ನು ತಗೋಬೋದು. ಬಾರ್ಲಿ ನಮ್ಮ ದೇಹದಲ್ಲಿ ಇರೋ ಇನ್ಫೆಕ್ಷನ್ನು, ಬ್ಯಾಡ್ ಟ್ಯಾಕ್ಸಿನ್ಸ್ ಎಲ್ಲ ಆಚೆಗಾಗುತ್ತೆ ಆಚೆಗಾಗುತ್ತೆ ಮತ್ತು ಕೈ ಕಾಲು ಉರಿ ಅದನ್ನೆಲ್ಲ ತಡೆಯುತ್ತೆ. ಅದ್ರ ಜೊತೆ ಇನ್ನೊಂದು ಮಾಡ್ಬೋದು, ಕರಿಬೇವು. ಕರಿಬೇವು ಕೂಡ ನಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲೂ ಊತ ಆಗೋದಕ್ಕೆ ಬಿಡೋದಿಲ್ಲ, ಅದು ನೀರನ್ನೆಲ್ಲ ಎಳ್ಕೊಳ್ಳುತ್ತೆ. ಕರಿಬೇವು ಕೂಡ ನೀವು ಯೂಸ್ ಮಾಡ್ಬೋದು. ಯಾವ ಥರ ಯೂಸ್ ಮಾಡ್ಬೋದು ಅಂದರೆ, ಅದನ್ನು ಪೇಸ್ಟ್ ಮಾಡಿ, ಇಲ್ಲ ಸಾರಿ ಅದನ್ನು ಪೌಡ ಒಣಗಿಸಿ ಪೌಡ್ರ್ ಮಾಡಿ ಡೈಲಿ ಒಂದೊಂದು ಚಮಚ ಹಾಕ್ಕೊಂಡು ಖಾಲಿ ಹೊಟ್ಟೆ ತಕ್ಷಣ ನೀರು ಕುಡಿಯೋದ್ರಿಂದ ಅದು ಕೂಡ ತುಂಬಾ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಊತ, ಸ್ವೆಲ್ಲಿಂಗ್ ಅನ್ನೋದು ಆಗೋದಿಲ್ಲ. ಇದು ಕೂಡ ಹೆಲ್ಪ್ ಆಗುತ್ತೆ.
ಆಮೇಲೆ ಜಾಸ್ತಿ ಎಲ್ರಿಗೂ ನಾವು ಕೇಳಿರೋದು ಬರೀ ಮಂಡಿ ನೋವು, ಕಾಲು ನೋವು ಅಂತ. ನಿಂತ್ಕೊಂಡು ಕೆಲಸ ಮಾಡೋರಿಗೆ ಏನು ಕಾಲು ತುಂಬಾ ನೋವು ಬರ್ತಿರುತ್ತೆ, ಅಂಥವ್ರು ಏನು ಮಾಡಬೇಕಂದ್ರೆ ಜಾಸ್ತಿ ಹುರುಳಿ ಕಾಳನ್ನು ಅವರು ತಿನ್ನಬೇಕು. ಹುರುಳಿ ಕಾಳನ್ನು ತಿನ್ನೋದ್ರಿಂದ ನೋವುಗಳು ಕಡಿಮೆ ಆಗ್ತವೆ, ಕಾಲುಗಳು ಕೂಡ ಶಕ್ತಿ ಬರುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಕುದುರೆಗಳಿಗೆ ಜಾಸ್ತಿ ಹುರುಳಿ ಕಾಳನ್ನೇ ಕೊಡೋದು. ಕುದುರೆ ನೋಡಿದರೆ ಹೆಂಗೆ ಟಕ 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 ಅಂತ ಓಡ್ತಾ ಇರುತ್ತೆ ಅಲ್ವಾ? ಹಾಗಾಗಿ ಕುದುರೆಗಳಿಗೆ ಜಾಸ್ತಿ ಹುರುಳಿ ಕಾಳನ್ನೇ ಕೊಡ್ತಾರೆ. ಹುರುಳಿ ಕಾಳನ್ನು ನೀವು ಯೂಸ್ ಮಾಡ್ತಾ ಬಂದರೂ ಕಾಲುಗಳು ನೋವು ಕಡಿಮೆ ಆಗುತ್ತೆ. ಹುರುಳಿಕಾಳನ್ನು ಯಾವ ಥರ ಯೂಸ್ ಮಾಡಬೇಕು ಅಂದರೆ, ಹುರುಳಿಕಾಳನ್ನು ಅದನ್ನು ಲೇಹ್ಯ ಥರ ಮಾಡ್ಕೋಬೇಕು. ಬೇಯಿಸ್ಬಿಟ್ಟು ಅದಕ್ಕೆ ಬೆಲ್ಲ, ತುಪ್ಪ, ಏಲಕ್ಕಿ ಕಾಯಿ, ಸ್ವಲ್ಪ ಹಾಲು ಬೇಕಂದರೆ ಹಾಲು ಹಾಕ್ಕೊಂಡು ಡೈಲಿ ಒಂದೊಂದು ಸ್ಪೂನು ಲೇಹ್ಯ ಥರ ಮಾಡಿಕೊಂಡು ಡೈಲಿ ಒಂದೊಂದು ಸ್ಪೂನು ಔಷಧಿ ಥರ ನಾವು ತಿನ್ನೋದ್ರಿಂದ ಕಾಲು ನೋವುಗಳು ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಥರ ಮಾಡ್ಬೋದು, ಅದನ್ನು ಸಲಾಡ ರೂಪದಲ್ಲೂ ಮಾಡ್ಕೋಬೋದು. ಮತ್ತು ಅದಕ್ಕೊಂಚೂರು ಅರಿಶಿನ, ಉಪ್ಪು, ಖಾರದ ಪುಡಿ ಹಾಕಿ ಫ್ರೈ ಮಾಡಿ, ಶಾಲೋ ಫ್ರೈ ಮಾಡಿ ತಿನ್ಬೋದು. ಮತ್ತು ಮೊಳಕೆ ಕಟ್ಟಿ ಅದನ್ನು ಬಸ್ಸಾರು ಮಾಡ್ಬೋದು, ಹುಳಿ ಸಾರು ಮಾಡ್ಬೋದು. ಈ ರೂಪದಲ್ಲಿ ಅವಾಗವಾಗ ವೀಕ್ಲಿ ಒನ್ಸ್ ಈ ಥರ ಎಲ್ಲ ಹುರುಳಿಕಾಳನ್ನ ಬಳಸೋದ್ರಿಂದ ದೇಹದಲ್ಲಿ ನೋವುಗಳು ಕೂಡ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಮಾಡ್ಬೋದು, ಎಲ್ಲರ ಮನೇಲೂ ಹುಣಸೆ ಬೀಜ ಇದ್ದೇ ಇರುತ್ತೆ, ಹುಣಸೆ ಹಣ್ಣು ಇರುತ್ತೆ, ಅದರಲ್ಲಿ ಬೀಜ ಇರುತ್ತೆ. ಆ ಹುಣಸೆ ಬೀಜನ ಹುರಿದು ಬಿಡಬೇಕು. ಹುರಿದ್ಬಿಟ್ಟು ಅದನ್ನು ಪೌಡ್ರು ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ಪೌಡ್ರನ್ನ ದಿನ ಒಂದೊಂದು ಸ್ಪೂನು ಹಾಲಲ್ಲಿ ಹಾಕ್ಕೊಂಡು ಕುಡಿತಾ ಬಂದರೆ ನಿಜವಾಗ್ಲೂ ಮಂಡಿ ನೋವು ಹೋಗುತ್ತೆ. ಯಾರ್ಯಾರು ಯಾರು ನೋಡಿದ್ರು ನನಗೆ ಮಂಡಿ ನೋವು ಮಂಡಿ ನೋವು ಅಂತಾರೆ. ಮಂಡಿ ನೋವಿರೋರಿಗೆ ಬೆಸ್ಟ್ ಸೊಲ್ಯೂಷನ್ ಅಂದರೆ ಹುಣಸೆ ಬೀಜ. ನಿಜವಾಗ್ಲೂ ನಿಮಗದು ಬರೋದೇ ಇಲ್ಲ. ಹುಣಸೆ ಬೀಜನ ಹುರಿದು ಪುಡಿ ಮಾಡಿ ಡೈಲಿ ಒಂದೊಂದು ಸ್ಪೂನ್ ಹಾಲಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ಮಂಡಿ ನೋವು ಬರೋದೇ ಇಲ್ಲ. ಇದನ್ನು ಮಾಡ್ಕೊಳ್ಳಿ. ನಾವು ಎಲ್ಲದಕ್ಕೂ ನಾವು ಮೆಡಿಸನ್ ಮೇಲೆ ಡಿಪೆಂಡ್ ಆಗಬಾರ್ದು. ಜಾಸ್ತಿ ನಾವು ಮೆಡಿಸನ್ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆಗುತ್ತೆ. ದೇಹದಲ್ಲಿರೋ ಆರ್ಗನ್ನು ಲಿವರು ಮತ್ತು ಕಿಡ್ನಿ ಮೇಲೆ ಒತ್ತಡ ಬೀಳುತ್ತೆ, ಅವು ಡ್ಯಾಮೇಜ್ ಆಗ್ತಾ ಬರ್ತವೆ. ನಾವು ಮನುಷ್ಯ ಹೆಲ್ತಿಯಾಗಿರಬೇಕು ಅಂದರೆ ಲಿವರು, ಲಂಗ್ಸು, ಕಿಡ್ನಿ ಈ ಮೂರು ಆರೋಗ್ಯವಾಗಿದ್ದರೆ ನಮಗೆ ಯಾವ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲಂತೆ. ಹಾಗಾಗಿ ನಾವು ಜಾಸ್ತಿ ಮೆಡಿಸನ್ ಮೇಲೆ ಡಿಪೆಂಡ್ ಆಗೋದ್ರಿಂದ ಮೇಯ್ನು ಲಿವರ್ ಮತ್ತು ಕಿಡ್ನಿ ಹಾಳಾಗುತ್ತೆ. ಹಾಗಾಗಿ ನೀವು ಜಾಸ್ತಿ ಮೆಡಿಸನ್ ಮೇಲೆ ಅವಲಂಬಿತರಾಗಬೇಡಿ, ಡಿಪೆಂಡ್ ಆಗಬೇಡಿ. ನಿಮಗೆ ಮನೆಯೇ ಔಷಧಾಲಯ, ಅಡುಗೆ ಮನೆಯೇ ಔಷಧಾಲಯ, ಮನೆಯೇ ಮದ್ದು. ಅಲ್ಲಿರೋ ಮನೇಲಿರೋ ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.
ಗೈಸ್, ಇದು ಮುಕ್ತಿನಾಗ ಟೆಂಪಲ್. ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇರೋ ರಾಮೋಹಳ್ಳಿ ಹತ್ರ ಇರೋ ಮುಕ್ತಿನಾಗ ಟೆಂಪಲ್. ಒಂದ್ಸರಿ ಹೋಗಿ ಎಲ್ಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿರೋ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಹೋಗೇ ಇಲ್ಲ, ಅವಾಗ ಹೋಗಿದ್ದೆ, ಅಲ್ಲಿದ್ದಾಗ ಹೋಗಿದ್ದೆ, ಒಂದು ಐದಾರು ಸರಿ ಹೋಗಿದ್ದೆ ಅವಾಗ ಬ್ಯಾಂಗ್ಳೂರಲ್ಲಿದ್ದಾಗ. ಈಗ ಹೋಗೋಕ್ಕೆ ಆಗಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಹೋಗ್ತೀನಿ. ನೀವು ಎಲ್ಲರೂ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಮುಕ್ತಿನಾಗ ದೇವಸ್ಥಾನಕ್ಕೆ, ಆ ದೇವರ ಕೃಪೆಗೆ ಪಾತ್ರರಾಗಿ. Thank you. Guys, ಇದು ಬೆಂಗಳೂರಲ್ಲಿ ಇರೋ ರಾಮೋಹಳ್ಳಿ ಹತ್ರ ಇರೋ ಮುಕ್ತಿನಾಗ ಟೆಂಪಲ್. ತುಂಬಾ ಚೆನ್ನಾಗಿದೆ. ಒಂದ್ಸರಿ ವಿಸಿಟ್ ಮಾಡಿ ಎಲ್ಲ. ಅಲ್ಲಿರೋ ಪ್ಲೇಸು, ಅಲ್ಲಿರೋ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಅವಾಗ ಹೋಗಿದ್ದು, ಈ ಸರಿ ಹೋಗೇ ಇಲ್ಲ. ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ಹೋದಾಗ ಹೋಗ್ಬೇಕು. ತುಂಬ ಚೆನ್ನಾಗಿದೆ, ಒಂದ್ಸರಿ ಹೋಗಿ ಬನ್ನಿ ಎಲ್ಲ. ಆ ದೇವ್ರ ಕೃಪೆಗೆ ಪಾತ್ರರಾಗಿ.